poornashri srushtiಗೆ ಸ್ವಾಗತ. ಈ ಆಕರ್ಷಕವಾದ ತಿನಿಸು ಏನು ಅಂತ ಗೊತ್ತಾಗ್ತಾ ಇದೆಯಾ? ನೀವು ನಂಬೋಕ್ಕಾಗಲ್ಲ. ಇದು ಮೂಲಂಗಿ ಪಲ್ಯ. ಇದೊಂದನ್ನೇ ಹೀಗೆ ಪ್ಲೇಟಲ್ಲಿ ಇಟ್ಕೊಂಡು ತಿಂಡಿ ಥರ ತಿನ್ಬಿಡ್ಬೋದು, ಸ್ನ್ಯಾಕ್ ಥರ ತಿನ್ಬೋದು ಅಂತ ಅನಿಸುತ್ತೆ ನೋಡಿದ್ರೆ ಅಲ್ವಾ? ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಎರಡು ಮೂಲಂಗಿ ಇಟ್ಕೊಂಡಿದ್ದೀನಿ, ಸುಮಾರು ಒಂದು 1/4 kg ಆಗುತ್ತೆ. ಪೀಲರಲ್ಲಿ ದಪ್ಪಕ್ಕೆ ತೆಗಿಯೋದಿಲ್ಲ ನಾನು, ಚಾಕುನಲ್ಲೇ ಸುಮ್ಮನೆ ಹೀಗೆ ತೆಳುವಾಗಿ ಹೆರಿತೀನಿ ಅಷ್ಟೇ. ಈ ರೀತಿ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈ ಥರ ಹೆಚ್ಕೊಂಡಿದ್ರೆ ಮಗ್ಸೋದಕ್ಕೆ ಚೆನ್ನಾಗಿರುತ್ತೆ, ಬೇಗ ಮೆತ್ತಗಾಗತ್ತೆ. ಸಾಸಿವೆ ಚಿಟುಗುಟ್ತಾ ಇದೆ. ಉದ್ದಿನಬೇಳೆ ಹಾಕ್ಕೊಳ್ಳೋಣ. ತುಂಬ ಸರಳವಾದ ಪಲ್ಯ ಅಷ್ಟೇ, ವಿಶೇಷ ಏನಿಲ್ಲ, ಆದರೆ ರುಚಿಯಾಗಿರುತ್ತೆ. ತುಂಬ ಜನ ಮಾಡೋದಿಲ್ಲ ಅಲ್ಲ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಹಸಿಮೆಣಸಿನ್ಕಾಯಿ ಹೆಚ್ಚಿಬಿಟ್ಟಾದರೂ ಹಾಕ್ಕೋಬೋದು. ನಾನಿವತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ, ಆದ್ದರಿಂದ ಹಾಗೆ ಹೋಳನ್ನು ಹಾಕ್ಕೊಂಡ್ಬಿಡ್ತೀನಿ. ಹೋಳು ಹಾಕಿದ ಕೂಡಲೇ ಸ್ವಲ್ಪ ಮೊದಲು ಉರಿ ಜಾಸ್ತಿ ಇರಲಿ, ಸ್ವಲ್ಪ ಹೊತ್ತು ಒಂದೆರಡು ಸುತ್ತು ಹಾಗೆ ಕಲಸೋಣ. ಮೇಲೆ ಒಂದು ತಟ್ಟೆ ಮುಚ್ಚುವಂಥದ್ದನ್ನು ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹೀಗೆ ಇಟ್ಬಿಟ್ಟು ನಾವು ಉರಿಯನ್ನು ಕಮ್ಮಿ ಮಾಡ್ಕೊಂಡ್ಬಿಡಬೇಕು. ಈ ನೀರಿರೋವರೆಗೂ ತಳ ಸಿಯೋದಿಲ್ಲ, ಆದರೂ ಮಧ್ಯೆ ಒಂದೆರಡು ಸಲ ನಾವು ನೋಡಬೇಕಾಗತ್ತೆ. ಇವಾಗ ನೋಡಿ, ಸುಮಾರು 5 ನಿಮಿಷ ಆಯಿತು. ಇದನ್ನು ತೆಗಿತಾ ಇದ್ದೀನಿ. ಒಂದೆರಡು ಚಮಚ ನೀರು ಚಿಮುಕ್ಸಿದ್ದೆ ನೋಡಿ. 5 ನಿಮಿಷ ಬಿಟ್ಟಿದ್ರು ಕೂಡ ಏನು ಅಂತ ಕೆಳಗಡೆ ಸಿಯೋದಿಲ್ಲ. ಪೂರ್ತಿ ನೀರಲ್ಲಿ ಬೇಯಿಸ್ದಂಗೂ ಆಗೋದಿಲ್ಲ ಇದು. ಪೂರ್ತಿ ಎಣ್ಣೆಯಲ್ಲಿ ಹುರಿತಾ ಕೂತ್ಕೋಬೇಕು ಅಂತಲೂ ಇರಲ್ಲ. ಮತ್ತು ಮುಚ್ಚಿಡೋಣ. ಇನ್ನೊಂದು 5 ನಿಮಿಷ ಹಾಗೆ ಮಾಡೋಣ. ಒಂದ್ಸಲ ತೆಗ್ದಾಗ ನೀರು ಹಿಂಗಿದ್ರೆ ಒಂದೆರಡು ಚಮಚ ಹಾಕಬಹುದು. ಇವಾಗಲೂ ಅಷ್ಟೇ ಹೆಚ್ಚು ಕಮ್ಮಿ ನೀರೆಲ್ಲ ಹಿಂಗಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬೋದು. ಇಲ್ಲ ಹಸಿಮೆಣಸಿನ್ಕಾಯಿ ತೆಂಗಿನಕಾಯಿ ಅಂದರೆ ತೆಂಗಿನ ತುರಿ ಎರಡೂ ಒಟ್ಟಿಗೆ ಮಿಕ್ಸಿಗೆ ಹಾಕಿ ಹಾಕ್ತೀನಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಿಡಿಸುತ್ತೆ, ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಆಮೇಲೆ ತೆಂಗಿನ ತುರಿನ ಹಾಕ್ಕೊಳ್ಳೋಣ.
ತೆಂಗಿನ ತುರಿ ಹಾಕಿದ್ಮೇಲೆ ಅದ್ರ ತೇವ ಎಲ್ಲ ಹೋಗೋ ಹಾಗೆ, ಡ್ರೈ ಆಗೋ ಹಾಗೆ, ಒಣಗೋ ಥರ ಇರೋ ಹಾಗೆ ಕಲಸಿದ್ರೆ ಚೆನ್ನಾಗಿರುತ್ತೆ. ಅಂದರೆ ನೀವು ಚಪಾತಿಗೆ ಏನಕ್ಕಾದ್ರೂ ನೆಂಚ್ಕೊಳ್ಳೋಕೆ ತೇವ ಇರಲಿ ಅಂದರೆ ಇಷ್ಟು ಬಿಚ್ಕೋಬಹುದು. ಇಲ್ಲದಿದ್ದರೆ ಸ್ವಲ್ಪ ಒಣಗಿರೋ ಹಾಗೆ ಹುರಿದ್ರೆ ಅದರದ್ದೇ ಒಂಥರ ರುಚಿ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಇದು ಇನ್ನೊಂದು ಸ್ವಲ್ಪ ಹುರಿಯೋಣ. ನೋಡಿ, ಎಷ್ಟು ಡ್ರೈ ಆಗಿದೆಯಲ್ವ? ನನಗೆ ಇನ್ನೂ ಡ್ರೈ ಆಗಿರಲಿ ಅಂತ ಅನಿಸುತ್ತೆ. ಇಷ್ಟಾದರೂ ಕನಿಷ್ಠ ಮಾಡಬೇಕು. ಇದಕ್ಕೆ ಇವಾಗ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕೋಣ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ತಿಂದೇ ಇರೋರ್ಗೂ ಈ ಥರ ಮಾಡಿ ತಿಂದರೆ ಹಿಡಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಖಂಡಿತ ಒಂದ್ಸಲಿ ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಹೇಗಿದೆ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ವೇಳೆ ನೀವು ಮುಚ್ಚಳ ತೆಗೆದಾಗ ಹೋಳು ಮೆತ್ತಗಾಗಿದ್ದು ಇನ್ನೂ ನೀರಿದೆ ಅನಿಸಿದ್ರೆ ಆವಾಗ ಮುಚ್ಚಿರೋದನ್ನು ತೆಗೆದ್ಬಿಟ್ಟು ಸ್ವಲ್ಪ ಉರಿ ಜಾಸ್ತಿ ಮಾಡಿ ಬೇಗ ಹುರಿದ್ರೆ ನೀರೆಲ್ಲ ಇಂಗೋಗುತ್ತೆ.